ಹಾಯ್ ಎಲ್ರಿಗೂ ನಮಸ್ತೆ and welcome back to the channel. Friends, ಎಗ್ನ ತೊಗೊಂಡು ಬಂದಿದ್ರು. ಯೂಶ್ವಲಿ ನಾವು ಹೇಗೆ ಅಂತಂದರೆ ಎಗ್ ತಗೊಬರ್ಬೇಕಾದ್ರೆ ಈ ರೀತಿ ಒಂದು ಟ್ರೇ ತೊಗೊಂಡು ಬಂದುಬಿಡ್ತೀವಿ, ಅದೇ ಒಂದು ಸುಮಾರಷ್ಟು ದಿನ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟನ್ನ ಸ್ಟ್ಯಾಂಡಲ್ಲಿ ಹಾಕ್ಕೊಂಡು ಔಟ್ಸೈಡ್ ಇಟ್ಕೊಳ್ತೀನಿ. ನಮ್ಮ ಮಿಕ್ಕಿದ್ದನ್ನೆಲ್ಲದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇಲ್ಲ ಅಂತಂದರೆ ತುಂಬ ದಿನ ಹಾಗೇ ಔಟ್ಸೈಡ್ ಇಟ್ಟರೆ ಕೆಟ್ಟೋಗುತ್ತೆ. ಹಾಗೆಯೇ ಮಟನ್ ಚೀಟಿ ಹಾಕಿದ್ರಲ್ಲ, ಅದರಲ್ಲಿ ರೇಷನ್ ಏನೇನೆಲ್ಲ ಕೊಟ್ಟರು, ಎಷ್ಟೆಲ್ಲ ಕಟ್ತಾಯಿದ್ರು ಅಂತ ಅದನ್ನು ಕೂಡ ವೀಡಿಯೋ ಕೊನೆಯಲ್ಲಿ ಶೇರ್ ಮಾಡಿದ್ದೀನಿ, ಮಿಸ್ ಮಾಡದೆ ನೋಡಿ.
ಏನು ಮಾಡ್ತಿದೀಯ ಮಗನೇ?
ನಾನು ಅದೇ ಪೇಂಟ್ ಹಚ್ತಾ ಇದ್ದೀನಿ.
ಅಯ್ಯೋ ನಿನ್ನ, ನಿನಗೆ ಪೇಂಟ್ ಹಚ್ಚು ಅಂತ ಹೇಳಿದ್ನ ನಾನು? ಹಾಂ, ಇಲ್ಲೊಂದು ಬುದ್ಧ ಇಟ್ಟಿದ್ದೆ, ಗಿಡಕ್ಕೆ ಇಟ್ಟಿದ್ದೆ ಅದನ್ನು. ಗಿಡದೊಳಗೆ ನೋಡಿ ಇಲ್ಲಿ ಇಟ್ಟಿದ್ದೆ, ಇಲ್ಲಿ ಗಿಡದ ಹತ್ರ. ಇಲ್ಲಿಂದ ತಗೊಂಡು ಇಲ್ಲಿ ಇಟ್ಕೊಂಡು ಪೇಂಟ್ ಬಾಕ್ಸ್ ಒಣಗ್ಲಿ ಅಂತ ಇಟ್ಟಿದ್ರೆ ಅದನ್ನು ತಗೊಂಡು ಆಲ್ರೆಡಿ ಪೇಂಟ್ ಸ್ಟಾರ್ಟು. ಯಾವ ಕಲರ್ ಹಚ್ತಿದ್ದೀರಾ?
ಗ್ರೀನ್.
ಗ್ರೀನ್.
ಗ್ರೀನ್ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತಂತ.
ಗ್ರೀನ್ ಹಚ್ಚಿದ್ರೆ ಚೆನ್ನಾಗಿ ಕಾಣಿಸುತ್ತಾ?
ನಾನು ಹೆಂಗೆ ಹಚ್ಚಿದ್ದೀನಿ?
ಬೇಡ ಸಾಕು, ಬನ್ನಿ. ಫುಲ್ ಹಚ್ಚು ಅತ್ಲಾಗಿ, ಆಯ್ತಾ? ಹಚ್ತೀಯಾ? ಕೆಳಗಡೆ ಇಟ್ಕೋಬೇಕಾ? ಕೆಳಗಡೆ ಇಟ್ಕೊಡ್ಬೇಕಂತೆ, ಕುತ್ಕೊಂಡು ಹಚ್ತಾನಂತೆ. ಹ್ಞೂ,
ಅಲ್ಲಿ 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 ಮೇಲಿತ್ತಲ್ಲ.
ಹೆಂಗಿಡಿ? ನೀರಿದೆಯಾ ಅಲ್ಲಿ? ಹ್ಞೂ ಸರಿ ತಗೊಳ್ಳಿ, ಹಚ್ಚಿ. ನೀಟಾಗಿ ಹಚ್ಬೇಕು ಆಯ್ತಾ?
ಹ್ಞೂ ಹ್ಞೂ.
ಬೇಗ ಹಚ್ಬಿಟ್ಟು ಬನ್ನಿ, ಸ್ನಾನ ಮಾಡಿಸ್ತೀನಿ. ಸೂಪರಾಗಿ ಹಚ್ತಾ ಇದ್ದೀರಾ. ಈ ಕಡೆ ತಿರುಗಿಸಿ ನೋಡೋಣ. ಕೈ ತೆಗೀರಿ, ಈ ಕಡೆ ಇಡಿ, ಟರ್ನ್ ಮಾಡಿಡಿ. ಹ್ಞೂ ಹಚ್ಚಿ.
ಅಂದಾಗೆ ಇದು ಬಂದುಬಿಟ್ಟು ಬಾದಾಮಿ ಮರ ಆಯಿತಾ. ನಮ್ಮ ರೂಮ್ ಪಕ್ಕದಲ್ಲಿ, ಅಂದರೆ ನಮ್ಮ ರೂಮ್ಗೆ ಕೆಲವೊಂದೊಂದು ವಿಂಡೋದಲ್ಲಿ ಕೈ ಹಾಕಿದರೆ ಸಾಕು ಈ ಎಲೆಗಳು ಎಲ್ಲ ಸಿಗುತ್ತೆ. ನನ್ನ ಮಗ ಯಾವಾಗಲೂ ಹೋಗೋದು ಈ ಗಿಡ ನೋಡ್ಕೊಂಡು ಕೂತ್ಕೊಳ್ಳೋದು, ಇಲ್ಲ ಕೆಲವೊಂದೊಂದು ಎಲೆಗಳನ್ನು ಕಿತ್ಕೊಬಂದು ಅದರಲ್ಲಿ ಆಟ ಆಡ್ಕೊಂಡು ಕೂತಿರ್ತಾನೆ. ಇವಾಗಂತೂ ತುಂಬಾ ಸೆಕೆ ಇರೋದ್ರಿಂದ ವಿಂಡೋ ಪಕ್ಕ ಬಂದುಬಿಟ್ಟು ವಿಂಡೋಸ್ನ ಓಪನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಸಾಕು, ತುಂಬಾ ತಣ್ಣ ಗಾಳಿ ಬರ್ತಾ ಇರುತ್ತೆ. ಮತ್ತು ಇಲ್ಲಿ ಹೇಗೆ ಅಂತಂದರೆ ನಮ್ಮ ರೋಡಲ್ಲಿ ಹೆಚ್ಚಾಗಿ ಹೊಂಗೆ ಮರಗಳಿದ್ದಾವೆ, ಹಾಗಾಗಿ ಸ್ವಲ್ಪ ತಣ್ಣ ಗಾಳಿ ಬರ್ತಾ ಇರುತ್ತೆ.
ಇದೇನಿದು ಡ್ರೆಸ್ಸು? ಇದೇನಿದು? ಏನ್ರ ಚುಚ್ಕೊಂಡು ಹೋಲ್ ಮಾಡ್ಕೊಂಡೆ ಡ್ರೆಸ್ ಎಲ್ಲ?
ನಾನಲ್ಲ,
ಮತ್ತೆ ಯಾರು ಮಾಡಿದ್ರು? ಆ
ನನ್ನ ಫ್ರೆಂಡು.
ಫ್ರೆಂಡ್ ಮಾಡಿದ್ನಾ? ನೋಡ್ಲ ನಾನು ಮ್ಯಾಮ್ ಕೇಳಲಾ? ನೀನೇ ತಾನೇ ಮಾಡಿರೋದು? ನೋಡಿಲ್ಲಿ, ಸುಮ್ಮನೆ ಇರೋದು ಮೃದುಗುತ್ತೆ, ಹಾಗೆ ಮಾಡಬೇಡ.
ಇನ್ನೊಮ್ಮೆ ಇಲ್ಲಿ ನೋಡು ಕಂದ, ಇನ್ನೊಂದು ಟೈಮು ಇಲ್ಲಿ ನೋಡಿ, ಈ ರೀತಿ ಪೆನ್ಸಿಲ್ ಎಲ್ಲ ತಗೊಂಡು ಡ್ರೆಸ್ಸಿಗೆ ನೋಡಿಲಿ, ಪೆನ್ಸಿಲ್ ಎಲ್ಲ ತಗೊಂಡು ಡ್ರೆಸ್ ಎಲ್ಲ ಚುಚ್ಚಿ ಹಾಳು ಮಾಡ್ಕೊಬಂದರೆ ನಾನು ಹೊಡಿತೀನಿ, ಗೊತ್ತಾಯ್ತಾ? ನೋಡು, ಎರಡು ಹತ್ರ ಮಾಡ್ಕೊಂಡಿದೀಯ ನೀನು. ಬ್ಯಾಡ್ ಬಾಯ್ ತಾನೇ? ಕೇಳಿಸ್ತಿದೀಯಾ? ಇಲ್ಲಿ ನೋಡಿಲಿ, ನೀನು ಬ್ಯಾಡ್ ಬಾಯ್ ತಾನೇ? ಬ್ಯಾಡ್ ಬಾಯ ಗುಡ್ ಬಾಯಾ?
Good boy.
ಇಲ್ಲಿ ನೋಡು, ಮುಖ ನೋಡು, ನೀನು ಬ್ಯಾಡ್ ಬಾಯ ಗುಡ್ ಬಾಯಾ?
Good boy.
ಮತ್ತೇನು ಡ್ರೆಸ್ ಎಲ್ಲ ಹಾಗೆ ಮಾಡ್ಕೊಂಡಿದೀಯಾ? ಹಾಂ, ಏನ ಗೊತ್ತಿಲ್ವಾ? ಮತ್ತೇನಕ್ಕಾಗಿ ಮಾಡ್ಕೊಂಡೆ? ಹಾಗೆಲ್ಲ ಮಾಡ್ಕೋತಾರೆ ಡ್ರೆಸ್ ಎಲ್ಲ. ಅದೇನಾದರೂ ಮುರಿದೋದ್ರೆ ಇವಾಗ ಏನು ಮಾಡ್ತೀನಿ ಗೊತ್ತಾ? ಹಾಂ, ಇಡೋದನ್ನ ಹಾಗೆಲ್ಲ ಮಾಡಬಾರ್ದು ಕಂದ, ನಿನಗೆ ಹೇಳ್ತಿರೋದು, ಮುರಿದೋಗುತ್ತೆ ನೋಡಿ ಇವಾಗ. ಸಂಭ್ರಮ್.
ನೋಡಿ ಗಾಯ್ಸ್, ಈ ಬ್ಯಾಗ್ನ ಹಿಂಗೆ ಇಟ್ಕೊಂಡು ಹೋಗುತ್ತೆ. ಸರಿ, ನೋಡಿ ಗಾಯ್ಸ್, ಈ ಬ್ಯಾಗ್ನ ಹಿಂಗೆ ಇಟ್ಕೊಂಡು ಹೋಗ್ಬೋದು. ಮತ್ತೆ ನೋಡಿ, ಹಿಂಗು ಹಿಂಗು ಇಟ್ಕೊಂಡು ಹೋಗ್ಬೋದು, ಹಿಂಗು ಇಟ್ಕೊಂಡು ಹೋಗ್ಬೋದು ಗಾಯ್ಸ್. ಮತ್ತೆ ಹಿಂಗು ಇಟ್ಕೊಂಡು ಹೋಗ್ಬೋದು ಗಾಯ್ಸ್. ಮತ್ತೆ ಹಿಂಗು ಇಟ್ಕೊಂಡು ಹೋಗ್ಬೋದು ಗಾಯ್ಸ್.
ಹೌದಾ ಗೈಸ್? ನಾನು ವಿಡಿಯೋ ಮಾಡ್ತಿದ್ದೀನಿ ಗೈಸ್. ಹಂಗೂ ಇಟ್ಕೊಂಡು ಹೋಗ್ಬೋದಾ ಗೈಸ್?
ಮತ್ತೆ
ಹಾಂ, ನೋ, ಆಗಲ್ಲ. ಏಯ್,
ಮತ್ತೆ ಹಿಂಗು ಇಟ್ಕೊಂಡು ಹೋಗ್ಬೋದು ಗೈಸ್.
ಹಂಗೆ ಇಟ್ಕೊಂಡು ಎಲ್ಲಿ ಹೋಗ್ತೀರಾ?
ಪಾರ್ಟಿ.
ಪಾರ್ಟಿ? ಯಾವ ಪಾರ್ಟಿ? ಓಕೆ ಬಾಯ್, ಹೋಗಿ ನೀವು ಪಾರ್ಟಿಗೆ. ಓಕೆ ಬಾಯ್ ಬಾಯ್ ಸಂಭ್ರಮ್. ಯಾರ್ಯಾರು ಹೋಗ್ತಿದ್ದೀರಾ ಪಾರ್ಟಿಗೆ? ಹೋಗು, ಅಲ್ಲಿ ಪೊಲೀಸ್ ಬರ್ತಾರೆ. ನಾನು ವಿಡಿಯೋ ಮಾಡಿದೆ ಗೊತ್ತಾ? ನೀನು ಇವಾಗ ಹೇಳ್ದೆ ಇಲ್ಲ ನೋಡಿ ಗೈಸ್ ಅಂತ ಎಲ್ಲ, ಅದನ್ನು ನಾನು ವಿಡಿಯೋ ಮಾಡಿದೆ.
ವೀರಮಾಲೆ ಮ್ಯಾಮಿಗೆ ತೋರಿಸ್ತಿಲ್ಲ,
ಮ್ಯಾಮಿಗೆ ತೋರಿಸಲ್ಲ ನಾನು,
ಮತ್ತೆ ಎಲ್ಲಿ ತೋರಿಸ್ತೆ?
ಮ್ಯಾಮಿಗೆ ತೋರಿಸ್ಲಾ?
ಹ್ಞೂ.
ಆಮೇಲೆ ma'am what is this Sambhram ಅಂತಾರೆ. ಹುಡುಗಿರ್ ಬ್ಯಾಗ್ ಏನಕ್ಕೆ ಇಟ್ಕೊಂಡಿದ್ಯಾ ಸಂಭ್ರಮ್ ಅಂತಾರೆ. ಅವಾಗ ಏನು ಹೇಳ್ತೀಯಾ? ಹಾಂ, ಕೊಡು ಬ್ಯಾಗ್ ಹರಿದೋಗುತ್ತೆ ಆಮೇಲೆ. ಕೊಡಮ್ಮಾಗೆಲ್ಲ ಮಾಡಬಾರ್ದು.
ನಾನು ನಾನು
ಹಾಂ, ಓಕೆ ನಡೀರಿ, ಡ್ರೆಸ್ ಚೇಂಜ್ ಮಾಡಿ, ಫಸ್ಟು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಹೋಮ್ವರ್ಕ್ ಮಾಡಿ. ಹಾಂ
ನೀವು ಇತ್ತಲ್ಲ
ಹಾಂ
ಸ್ಟೈಲಲ್ಲಿ ಇಟ್ಕೊಳ್ಳಿ, ಫೋಟೋ ತೆಗಿತಿ.
ಹೌದಾ?
ಇನ್ನು ನನ್ನ ಮಗ ಸ್ಕೂಲಿಂದ ಬಂದ ತಕ್ಷಣ ಊಟ ಏನೂ ತಿನ್ನೋದಿಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಏನಾದರೂ ಫ್ರೂಟ್ಸ್ ಇದ್ದರೆ ತಿಂತಾನೆ. ಫ್ರೂಟ್ಸ್ ತಿಂದುಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ತಾನೆ, ಇಲ್ಲ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾನೆ. ಆಮೇಲೆ ಸ್ವಲ್ಪ ನಾನು ಕೂಡ ಬಿಸಿಯಾಗಿ ಅನ್ನ ಮಾಡಿ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ಆಮೇಲೆ ಎದ್ಮೇಲೆ ಅವನಿಗೆ ಹೋಮ್ವರ್ಕ್ ಮಾಡಿಸೋದು. ಇವಾಗ ಆ್ಯಕ್ಚುಲಿ ಅವನಿಗೆ ಸ್ಕೂಲು ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿದೆ. ಇದು ಆ್ಯಕ್ಚುಲಿ ಸ್ಕೂಲ್ ರನ್ನಿಂಗಲ್ಲಿದ್ದಾಗ ನಾನು ವೀಡಿಯೋನ ಮಾಡ್ಕೊಂಡಿದ್ದಿದ್ದು. ಫ್ರೂಟ್ಸ್ನು ಕೂಡ ಅಷ್ಟೇ, ಕಂಟಿನ್ಯೂಸ್ ಆಗಿ ಒಂದೇ ಥರ ಫ್ರೂಟ್ ಕೊಟ್ಟರೆ ಅವ್ನು ತಿನ್ನೋದೇ ಇಲ್ಲ. ಹಾಗಾಗಿ ಎವ್ರಿ ಡೇ ಅದು ಬೇರೆ ಬೇರೆ ರೀತಿಯಾಗಿ ಚೇಂಜ್ ಮಾಡಿ ಕೊಡ್ತಾ ಇರಬೇಕು. ಇವತ್ತು ಪೊಮೊಗ್ರನೇಟ್ ಕೊಟ್ಟರೆ ನಾಳೆ ಆರೆಂಜು ಇಲ್ಲ ಆ್ಯಪಲ್ ಈ ರೀತಿ ಚೇಂಜ್ ಮಾಡಬೇಕು.
ಹೇಗಿದೆ ಕಂದ ಪೊಮೊಗ್ರನೇಟ್? ಹಾಂ, ಚೆನ್ನಾಗಿದೆಯಾ? ನನಗೆ ಸ್ವಲ್ಪ ಕೊಡಲಿಲ್ಲ? ಕೊಡ್ತೀರಾ? ಕೊಡ್ತೀರಾ ಕೊಡಲ್ವಾ?
ಗೊತ್ತಿಲ್ಲ.
ಕೊಡ್ತೀರಾ? ಬೇಡ ತಿನ್ನಿ. ಡ್ರೆಸ್ ಎಲ್ಲ ಗಲೀಜು ಮಾಡ್ಕೋಬೇಡಿ, ವೈಟ್ ಡ್ರೆಸ್, ಗೊತ್ತಾಯ್ತಾ? ಓಕೆ. ಏನು ಡ್ರಾಯಿಂಗ್ ಮಾಡ್ತಾ ಇದ್ದೀರಾ? ಯಾವಾಗ ನೋಡಿ ಈ ಥರ ಏನಾದರೂ ಒಂದು ಡ್ರಾಯಿಂಗ್ ಮಾಡ್ಕೊಂಡು ಕುತ್ಕೋತಾನೆ. ಸಂಭ್ರಮ್.
ಚೆನ್ನಾಗಿತ್ತಾ?
ಓ ಸೂಪರಾಗಿದೆ ನಿನ್ನ ಥರನೇ.
ನನ್ನ ನಾನಲ್ಲ, ಹೀರೋ.
ಆ ಹೀರೋನಾ?
ಹೀರೋ.
ಯಾವ ಹೀರೋ? ಹೀರೋ ನೇಮ್ ಏನು?
ಲಾಗಸ್ ಚಾನ್.
ಹಾಂ,
ಲಾಗಸ್ ಚಾನ್.
ಯಾವ ಜಾನ್?
ಲಾಗಸ್ ಚಾನ್.
ಲಾಗಸ್ ಜಾನ? ಯಾರಪ್ಪ ಅದು? ನನಗೆ ಗೊತ್ತಿಲ್ಲದೆ ಇರೋದು.
ಲಾಗಸ್. ನಂಗೊಂದು ಗ್ಲಾಸ್, ನಂಗೊಂದು ವಾಚ್ ಕೊಡ್ಸಿ, ವಾಚ್.
ವಾಚ್ ಏನಕ್ಕೆ ನಿನಗೆ ವಾಚು?
ಸಾಣ ಸಾಣಕ್ಕ ಸಾಣಕ್ಕ ಹತ್ರನೂ ವಾಚ್ ವಾಚ್ ಇತ್ತು, ನಂಗೆ ವಾಚ್ ಬೇಡವಾ?
ಹ್ಞೂ, ನಿನಗೆ ಟೈಮ್ ಹೇಳಲಿಕ್ಕೆ ಬರುತ್ತಾ ವಾಚ್ ಇಟ್ಕೊಂಡು?
ಹ್ಞೂ,
ಹೇಗೆ ಹೇಳ್ತೀಯ ಟೈಮು? ಹ್ಞೂ,
ನಂಗೆ ಗೊತ್ತಿಲ್ಲ ಎಷ್ಟು ಅಂತ.
ನಿನಗೆ ಟೈಮ್ ಹೇಳೋಕ್ಕೆ ಬರಲ್ವಲ್ಲ, ವಾಚ್ ಕೊಟ್ಟು ಏನು ಮಾಡೋಣ ನಾನು?
ವಾಚ್ ಕೊಟ್ಟು ನಾನು ಕೈಗೆ ಹಾಕ್ಕೋತೀನಿ.
ಕೈಗೆ ಹಾಕ್ಕೊಂಡು
ಕೈಗೆ ಹಾಕೊಂಡು ಈ ಥರ ಈ ಈ ಥರ ಹಾಕ್ತೀನಿ.
ಹೀರೋಗಳೆಲ್ಲ ವಾಚ್ ಹಾಕೋತಾರಾ?
ಹ್ಞೂ
ನಿನ್ನ ಡ್ರೆಸ್ ನೋಡು, ಎಲ್ಲ ಗಲೀಜಾಗ್ತಾ ಇದೆ, ಎಲ್ಲ ಪೊಮೊಗ್ರನೇಟ್ ಆಗ್ತಾ ಇದೆ ಇಲ್ಲೆಲ್ಲ ನೋಡಿ, ಇಲ್ಲಿ ಸ್ಲೀವಲ್ಲೆಲ್ಲ ಆಯಿತು, ಸ್ಟೈನ್ ಆಯಿತು. ನಾನೇನು ಹೇಳಿದ್ದು? ಹಾಂ,
ಹ್ಞೂ
ಓಕೆ, ಖಾಲಿ ಮಾಡಿ, ಅನ್ನ ಮಾಡ್ತೀನಿ, ಊಟ ಮಾಡೋರಂತೆ.
ಹ್ಞೂ.
ಓಕೆನಾ? ಚೆಲ್ಬೇಡಿ, ನೀಟಾಗಿ ಇಟ್ಕೊಂಡು ಕುತ್ಕೊತೀನಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ, ಚೆಲ್ಲಿದ್ರೆ ಮನೆ ಗಲೀಜಾಗುತ್ತೆ. ಓಕೆನಾ?
ಹಾಗೆಯೇ ನಾನಿಲ್ಲಿ ನನಗೆ ಅಂತ ಹೇಳ್ಬಿಟ್ಟು ಬೇಸನ್ ಚೀಲ ಮಾಡ್ತಾಯಿದ್ದೀನಿ. ಬೇಸನ್ ಚೀಲ ಕಾಮನ್ನಾಗಿ ನಾರ್ತ್ ಇಂಡಿಯನ್ಸು ರೆಗ್ಯುಲರಾಗಿ ಮಾಡ್ತಾನೆ ಇರ್ತಾರೆ. ಬಟ್ ಇತ್ತೀಚೆಗೆ ತುಂಬ ಎಲ್ಲ ಎಲ್ಲ ಕಡೆಯೂ ಯೂಸ್ ಮಾಡ್ತಾರೆ. ಇದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಇದಕ್ಕೆ ಒಂದು ಚಿಕ್ಕ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಚಿಲ್ಲಿ ಪೌಡರು, ಸಾಲ್ಟು, ಜೀರಿಗೆ, ಜೊತೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಾಮೂಲಿ ದೋಸೆ ಹೇಗೆ ಹಾಕ್ಕೊಳ್ತೀವಲ್ಲ ಆ ರೀತಿ ಹಾಕ್ಕೊಂಡ್ರೆ ಬೇಸನ್ ಚೀಲ ರೆಡಿ ಆಗುತ್ತೆ. ಇದನ್ನು ಮೊಸರು ಜೊತೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಎರಡು ಕಡೆಯೂ ಬೇಯಿಸ್ಕೊಂಡು ತಿನ್ನಬೇಕು. ಒಂದು ಕಡೆ ಬೇಯಿಸಿದ್ರೆ ಸಾಮಾನ್ಯವಾಗಿ ಅಷ್ಟು ಚೆನ್ನಾಗಿರೋದಿಲ್ಲ. ಕೆಲವೊಬ್ಬೊಬ್ರದ್ದು ಇವಾಗ ದೋಸೆ ಮಾಡಬೇಕಾದ್ರೆ ಒಂದು ಸೈಡ್ ಅಷ್ಟು ಅಷ್ಟೇ ಬೇಯಿಸ್ತೀವಿ, ಬಟ್ ಇದನ್ನು ಆಗಲ್ಲ, ಎರಡು ಸೈಡನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ.
ನಾನು ಮಾಡ್ತೀನಿ ಬರ್ತೀನಿ, ನಾನು ಮಾಡ್ತೀನಿ.
ಇನ್ನು ನನ್ನ ಹಸ್ಬೆಂಡು ಮಟನ್ ಚೀಟಿ ಕೂಡ ಹಾಕಿದ್ರಂತೆ. ಇದೇ ಫಸ್ಟ್ ಟೈಮ್ ಅವರು ಮಟನ್ ಚೀಟಿ ಅಂತ ಹಾಕಿದ್ದು, ಮುಂಚೆ ಯಾವಾಗಲೂ ಕೂಡ ಹಾಕಿರಲಿಲ್ಲ. ಅದರಲ್ಲಿ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತಲೂ ಕೂಡ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಮಂತ್ಗೆ ಏನೇನೆಲ್ಲ ಬೇಕು ಗ್ರೋಸರೀಸು ಅದನ್ನೆಲ್ಲದನ್ನು ಸಹ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಎರಡು ಕೆ ಜಿ ಮಟನು ಮತ್ತು ಎರಡು ಕೆ ಜಿ ಚಿಕನ್ ಕೂಡ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದಲ್ಲದೆ ನಾನು ಇಲ್ಲಿ ಏನು ತೋರಿಸಿದ್ದೀನಿ ಅದಲ್ಲದೆ ಎಕ್ಸ್ಟ್ರಾ ಎರಡು ಲೀಟ್ರದ್ದು ಒಂದು ಕೂಲ್ ಡ್ರಿಂಕ್ ಸಹ ಕೊಟ್ಟಿದ್ದರು. ಇನ್ನು monthly five fifty twelve months ಅಂದರೆ ಒನ್ ಇಯರು ಕಟ್ಟಿದ್ದಾರೆ. ವರ್ತಾ ಅಲ್ವಾ ಅಂತ ಹೇಳ್ಬಿಟ್ಟು ವಿಡಿಯೋ ನೋಡಿ ಕಮೆಂಟ್ ಮಾಡಿ.
ಇಪ್ಪತ್ತಾರು ಕೆ ಜಿದು ಒಂದು ಚೀಲ ಅಕ್ಕಿ ಕೊಟ್ಟಿದ್ದಾರೆ. ಅಕ್ಕಿನ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ರೈಸ್ ಮಾಡಿದೆ. ಅಕ್ಕಿ ತುಂಬ ಚೆನ್ನಾಗಿದೆ, ರೈಸ್ ತುಂಬಾ ಚೆನ್ನಾಗಿ ಉದ್ರುದ್ರಾಗಿ ಬಂದಿತ್ತು. ನೋಡ್ಬೋದು ಇಲ್ಲಿ. ಆಲ್ಮೋಸ್ಟು ಒಂದು ಮಂತ್ಗೆ ಏನು ಬೇಕೋ ಅದೆಲ್ಲ ಇದೆ. ತೋರಿಸ್ತಾನೆ ಹೋಗ್ತೀನಿ ಒಂದೊಂದು. ಇಲ್ಲಿ ನೋಡಿ,
ಇದು ಬಂದು ಬೆಲ್ಲ, ಬೆಲ್ಲನ ಎರಡು ಕೆ ಜಿ ಕೊಟ್ಟಿದ್ದಾರೆ.
ಅವಲಕ್ಕಿನೂ ಒಂದು ಕೆ ಜಿ ಇದೆ, ಜೊತೆಗೆ ಬಟಾಣಿ ಅರ್ಧ ಕೆ ಜಿ,
ತೊಗರಿ ಬೇಳೆನ ಎರಡು ಕೆ ಜಿ ಕೊಟ್ಟಿದ್ದಾರೆ. ಒಂದು ತಿಂಗಳಿಗೆ ಆಗುವಷ್ಟು ಎಲ್ಲ ರೇಷನ್ ಕೊಟ್ಟಿದ್ದಾರೆ. ಹಾಗೆಯೇ ಕಡಲೆ ಕಾಲು ಕೆ ಜಿ ಕೊಟ್ಟಿದ್ದಾರೆ.
ಬಿಟ್ಟು ಕಡಲೆಬೇಳೆ ಕಡಲೆಬೇಳೆ ಒಂದು ಕೆ ಜಿ ಇದೆ. ಬಾಸುಮ್ ಇದು ಬಿರಿಯಾನಿ ರೈಸ್, ಬಾಸುಮತಿ ರೈಸ್ ಕೊಟ್ಟಿದ್ದಾರೆ ಒಂದು ಕೆ ಜಿ. ಸಕ್ಕರೆ ಒಂದು ಕೆ ಜಿ, ಕಡಲೆಕಾಳು ಒಂದು ಕೆ ಅರ್ಧ ಕೆ ಜಿ, ಕಡಲೆಕಾಳು ಅರ್ಧ ಕೆ ಜಿ, ಹೆಸ್ರು ಕಾಳು ಅರ್ಧ ಕೆ ಜಿ ಇದೆ, ಕಡಲೆ ಬೀಜ ಅರ್ಧ ಕೆ ಜಿ, ಉದ್ದಿನ ಬೇಳೆ ಅರ್ಧ ಕೆ ಜಿ.
ಹೆಸರು ಬೇಳೆ ಅರ್ಧ ಕೆ ಜಿ ಕೊಟ್ಟಿದ್ದಾರೆ.
ಇದು ಬಂದುಬಿಟ್ಟು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಒಂದು ಕೆ ಜಿ ಇದೆ. ಎರಡು ಪ್ಯಾಕೆಟ್ ಕಲ್ಲುಪ್ಪು ಕೊಟ್ಟಿದ್ದಾರೆ, ಒಂದು ಪ್ಯಾಕೆಟ್ ಪುಡಿ ಉಪ್ಪು ಕೊಟ್ಟಿದ್ದಾರೆ. ಮೈದಾ ಬ್ರ್ಯಾಂಡು ಯಾವುದೋ ಎಸ್ ಎನ್ ಎನ್ ಅಂತ ಇದೆ, ಗೊತ್ತಿಲ್ಲ ಯಾವುದಂತ. ಇದೆರಡು ಬಂದುಬಿಟ್ಟು ಚಿರೋಟಿ ರವೆ. ಹಾಗೆಯೇ ಇಷ್ಟು ದೊಡ್ಡದೊಂದು ತಟ್ಟೆ ಕೊಟ್ಟಿದ್ದಾರೆ ಆಯಿತಾ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿನೂ ಇದೆ, ವೆಯ್ಟ್ ಕೂಡ ಇದೆ. ಗೊತ್ತಿಲ್ಲ ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಮೇ ಬಿ ಏನಾದ್ರೂ ಮೆಣಸಿನ್ಕಾಯಿ ಈ ಥರದ್ದೆಲ್ಲ ಹೊರಗಡೆ ಒಣಗಾಕಿ ಬಿಸಿಲಲ್ಲಿ ಇಡೋದಕ್ಕೂ ಸಹ ಚೆನ್ನಾಗಿದೆ. ಐದು ಕೆ ಜಿದು ಒಂದು ಸನ್ಪ್ಯೂರ್ ಆಯಿಲ್ can ಕೊಟ್ಟಿದ್ದಾರೆ. ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದು, ಇದನ್ನು ಮೇ ಬಿ ಗೊತ್ತಿಲ್ಲ ಊರಿಗೆ ಕಳಿಸ್ತೀನಿ ಅನ್ಕೋತೀನಿ.
ಸನ್ಫ್ಲವರ್ ಆಯಿಲ್ ಹುಲಿಗ
ಇದು ಬಂದುಬಿಟ್ಟು ದೀಪದ ಎಣ್ಣೆ ಇದೆ ಒಂದು ಕೆ ಜಿ. ಒಂದು ಪ್ಯಾಕೆಟ್ ಹಪ್ಪಳ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಹಪ್ಪಳ. ಇನ್ನು ಶಾವಿಗೆ ಪ್ಯಾಕೆಟ್ ಇದೆ, ಹುಣಸೆಹಣ್ಣು ಕೊಟ್ಟಿದ್ದಾರೆ. ಇದೆರಡು ಬಂದುಬಿಟ್ಟು ಉಪ್ಪಿಟ್ಟು ರವೆ, ಉಪ್ಪಿಟ್ಟು ರವೆ ಎರಡು ಹಾಫ್ ಹಾಫ್ ಕೆ ಜಿ ಒಂದು ಕೆ ಜಿ ಕೊಟ್ಟಿದ್ದಾರೆ.
ಅಮ್ಮ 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 ಅಮ್ಮ.
ಏನಮ್ಮ? ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅರ್ಧ ಕೆ ಜಿ ಇದೆ. Red chilli powder, coriander powder, ಧನಿಯಾ ಪುಡಿ, ಸಾಂಬಾರು ಪೌಡ್ರು, ಎರಡು ಚಿಕನ್ ಮಸಾಲ ಕೊಟ್ಟಿದ್ದಾರೆ. ಇನ್ನು ಎರಡು ಕಬಾಬ್ ಪೌಡರ್ ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ಬೆಳ್ಳುಳ್ಳಿ ಕಬಾಬ್ ಕೊಟ್ಟಿದ್ದಾರೆ.
ಹಾಂ, ಇನ್ನು ಬಿಟ್ಟು ಎರಡು ಮಟನ್ ಮಸಾಲ, ಎರಡು ಪ್ಯಾಕೆಟ್ ಮಟನ್ ಮಸಾಲ ಕೊಟ್ಟಿದ್ದಾರೆ. ಒಂದು ರಸಂ ಪೌಡರ್ ಕೊಟ್ಟಿದ್ದಾರೆ, ಒಂದು ಅರಿಶಿನ ಪುಡಿ, ಹಾಗೆಯೇ ನಂದಿನಿ ತುಪ್ಪ ಟೂ ಹಂಡ್ರೆಡ್ ಗ್ರಾಮ್ ಇದೆ. ಇನ್ನು ಎರಡು ಪ್ಯಾಕೆಟು ಗರಂ ಮಸಾಲ ಕೊಟ್ಟಿದ್ದಾರೆ. ಜೀರಿಗೆ, ಸಾಸಿವೆ, ಗಸಗಸೆ, ಮೆಣಸು, ಮೆಂತ್ಯ, ಚಕ್ಕೆ, ಲವಂಗ, ಇದು ಬಂದುಬಿಟ್ಟು ಏಲಕ್ಕಿ, ಇನ್ನು ಕಾಫಿ ಪೌಡರು,
ಕಾ ಮತ್ತೆ ಇನ್ನೊಂದು ಕಾಫಿ ಪೌಡರ್ ಇದೆ,
ಇದು ಇದು ಟೀ ಪೌಡರ್ ಕಂದ.
ಮತ್ತೆ ಇನ್ನೊಂದು ಟೀ ಪೌಡರ್ ಇದೆ, ಇದನ್ನು ಕುಡಿಬೋದು.
ಹಾಂ ಹಾಂ ಇನ್ನು ಇದು ಬಂದುಬಿಟ್ಟು ಪಿಕ್ಕಲ್ಲು, ಉಪ್ಪಿನಕಾಯಿ, ಟೊಮೆಟೊ ಪಿಕ್ಕಲ್ಲು. ಇದು ನಾವೇನು ಯೂಸ್ ಮಾಡಲ್ಲ.
ಮತ್ತೆ ಇದು ಮತ್ತೆ ಇದೊಂದು ಸ್ವಲ್ಪ ಒಂದು ಕಾಲಾಗಿರುತ್ತೆ
ಸ ಖಾರ ಆಗಿರುತ್ತಾ? ಖಾರ ಇದ್ರೂ ತಿನ್ನಬೇಕಲ್ವ ನೀನು? ತಿಂತೀಯಾ? ಯಾಕೆ ತಿನ್ನಲ್ಲ?
ಇದೊಂದು.
ಆಮೇಲೆ ಇದು ಬಂದುಬಿಟ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು. ಇನ್ನು ಟೂತ್ ಪಿಕ್ ಕೊಟ್ಟಿದ್ದಾರೆ. ಇದು ಆಲ್ರೆಡಿ ನನ್ನ ಮಗ ಓಪನ್ ಮಾಡಿ.
ಆಮೇಲೆ ಪೂಜೆ ಪೂಜೆ ಮಾಡೋದು ಇದನ್ನು ಕೊಟ್ಟಿದ್ದಾರೆ.
ಹಾಂ, ಟೂತ್ ಪಿಕ್ ಕೊಟ್ಟಿದ್ದಾರೆ.
ಮತ್ತೆ ಇದು ಪೂಜೆ ಮಾಡೋದು ಇದನ್ನು ಕೊಟ್ಟಿದ್ದಾರೆ.
ಹಾಂ, ಏನಂತಾರೆ ಅದಕ್ಕೆ? ಕೊಡು.
ಇನ್ನು ಕರ್ಪೂರ, ಆಮೇಲೆ ಪೂಜೆ ಮಾಡೋದು ಕರ್ಪೂರ ಕೊಟ್ಟಿದ್ದಾರೆ.
ಕರ್ಪೂರ. ಹ್ಞೂ, ಕೊಡು ಮೇಲೆ. ಕರ್ಪೂರ ಕೊಟ್ಟಿದ್ದಾರೆ ಒಂದು ಬಾಕ್ಸು, ಮ್ಯಾಚ್ ಬಾಕ್ಸ್ ಅದು ಒಂದು ಬಾಕ್ ಕೊಡಿಲಿ, ಮ್ಯಾಚ್ ಬಾಕ್ಸ್ ಕೊಟ್ಟಿದ್ದಾರೆ.
ಆಮೇಲೆ ಆಮೇಲೆ ಮ್ಯಾಚ್ ಬಾಕ್ಸ್ ಕೊಟ್ಟಿದ್ದಾರೆ.
ಹರಿಶ್ ಅರಿಶಿನ ಕುಂಕುಮದ ಪ್ಯಾಕೆಟ್ ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಹರಳೆಣ್ಣೆ, ಯುಗಾದಿ ಹಬ್ಬಕ್ಕೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರಲ್ಲ ಹಾಗಾಗಿ. ಇನ್ನು ಒಂದು ಊದ್ಬತ್ತಿ ಪ್ಯಾಕೆಟ್ ಕೊಟ್ಟಿದ್ದಾರೆ, ಅವನು ಇಟ್ಕೊಂಡಿದ್ದಾನೆ ಅದು
ಊದ್ಬತ್ತಿ ಪಾಕೆಟ್ ಕೊಟ್ಟಿದ್ದಾರೆ. ಇದ್ಲ ಇದ್ಲ ಪೂಜೆ ಮಾಡೋದು
ಪೂಜೆ ಮಾಡೋದು. ಇದು ಬಂದುಬಿಟ್ಟು ಸರ್ಫ್ ಪೌಡ್ರು, ಇದು ಬಂದುಬಿಟ್ಟು ಸರ್ಫ್ ಪೌಡ್ರು.
ಸ್ವಲ್ಪ ಹೊತ್ತು.
ಒಂದು ಪಾತ್ರೆ ತೊಳೆಯೋ ಸೋಪು, ಎರಡು ಬಟ್ಟೆ ವಾಶ್ ಮಾಡೋ ಸೋಪ್ ಕೊಟ್ಟಿದ್ದಾರೆ.
ಸೊ
ಟೋಟಲಿ ಇಷ್ಟು ಕೊಟ್ಟಿದ್ದಾರೆ. ಮಂತ್ಲಿ ಫೈವ್ ಫಿಫ್ಟಿ ಕಟ್ಟಿಸ್ಕೊಳ್ತಾ ಇದ್ರು ಅಂತ ಹೇಳಿದರು.
ಫೈವ್ ಫಿಫ್ಟಿ ಫೈವ್ ಫಿಫ್ಟಿ ಕಟ್ಟಿಸ್ ಕಟ್ಟಿಸ್ತಿದ್ದಾರೆ, ಆರ್ಡರ್ ಕೊಟ್ಟಿದ್ದಾರೆ.
ಬಟ್ ಎಷ್ಟು ಮಂತ್ ಕಟ್ಟಿದ್ದಾರೆ ಏನು ಅನ್ನೋದನ್ನು ನಾನು ನನ್ನ ಹಸ್ಬೆಂಡ್ ಬಂದಮೇಲೆ ಕೇಳಿ ಹೇಳ್ತೀನಿ.
ತುಂಬ ಮ್ಯಾಚ್ ಬಾಕ್ಸ್ ಇದೆ. ಆಮೇಲೆ ಆಮೇಲೆ ಇಷ್ಟೊಂದು.
ನನ್ನ ಮಗ ಇವಾಗ ಲಾಗ್ ಮಾಡ್ತಿದ್ದಾನೆ. ಕಂದ, ಇವಾಗ ಇದನ್ನೆಲ್ಲ ಎತ್ತಿಡೋಣ.
ಹ್ಞೂ.
ಓಕೆ, ಇದನ್ನೆಲ್ಲ ಎತ್ತಿಡ್ತೀನಿ. ಎತ್ತಿ.